ಅರ್ಚನಾ, ಇದೇನಮ್ಮ, ನೀನ್ ರೂಮಲ್ಲಿ ಇದೆಯಾ ಅನ್ಕೊಂಡೆ, ಎಲ್ಲಿ ಹೋಗಿದ್ದೆ?
ಅಪ್ಪ, ನಾನು ಅತ್ತಿಗೆನ್ ಮೀಟ್ ಮಾಡಕ್ ಹೋಗಿದ್ದೆ. ಅತ್ತಿಗೆನ್ ಮೀಟ್ ಮಾಡಕ್ ಹೋಗಿದ್ಯಾ? ಏನ್ ಹೇಳ್ತಿದ್ಯಾ ಅರ್ಚನಾ? ಹ್ಞೂನಮ್ಮ, ನಾನು ಮೇಘನಾ ಅತ್ತಿಗೆನ ಮೀಟ್ ಮಾಡಕ್ ಹೋಗಿದ್ದೆ. ಅರ್ಚನಾ, ನಾನು ನಿನ್ಗೆ ಹೇಳಿದೆ ತಾನೆ, ನಾನು ಹೋಗಿ ಅವ್ರ ತಾಯಿ ಹತ್ರ ಮಾತಾಡ್ಕೊಂಡು ಬರೋವರೆಗೂ ನೀನ್ ಮೇಘನ ಹತ್ರ ಏನು ಹೇಳ್ಬಾರ್ದು ಅಂತ. ಮತ್ತೇನು ಅವಳನ್ನ ಮೀಟ್ ಮಾಡಕ್ ಹೋಗಿದ್ದೆ ನೀನು? ಅಮ್ಮ, ನಂಗೂ ನಿಂಗೂ ಅಪ್ಪಂಗೂ ಎಲ್ರಿಗೂ ಶಾಕ್ ಆಗುವಂತ ಒಂದು ನ್ಯೂಸ್ ಇದೆ, ಅದನ್ನ ಹೇಳೋಣ ಅಂತಾನೆ ನಾನು ಓಡ್ ಬಂದೆ. ಅರ್ಚನಾ ತನ್ನ ತಂದೆ ತಾಯಿಗೆ ಎಲ್ಲ ವಿಷಯನೂ ಹೇಳ್ತಾಳೆ. ಹೌದೇನೆ? ನೋಡು, ಒಂದ್ ಚೂರಾದ್ರೂ ಸುಳುವು ಕೊಟ್ರ ಇಬ್ರು. ಅಮ್ಮ, ಮೇಘನ ಪ್ರತಿದಿನ ನನಗೆ ಸುಳಿವು ಕೊಡ್ತಾ ಬಂದ್ಲು, ಆದ್ರೆ ನನಗದು ಅರ್ಥನೇ ಆಗ್ಲಿಲ್ಲ. ಈ ಊರಿಗೆ ಸೊಸೆ ಆಗ್ಬೇಕು ಅಂತ ಯಾಕೆ ಹೇಳಿದ್ಲು ಅಂತ ಗೊತ್ತಾ? ಅಣ್ಣನ್ ಲವ್ ಮಾಡ್ತಿದ್ಲಲ್ಲ ಅದಕ್ಕೆ.
ಸರಿ, ಹಾಗಾದ್ರೆ ಆಕಾಶ್ನು ರವಿನೂ ಬರಕ್ ಹೇಳಿ ಆದಷ್ಟು ಬೇಗ ನಿಶ್ಚಿತಾರ್ಥ ಮಾಡ್ಬಿಡೋಣ, ಏನಂತೀಯ?
ಅದೇನೋ ಸರಿ ರೀ, ಆದ್ರೆ ನಾನು ನೀವು ಹೋಗಿ ಮೇಘನ ತಾಯಿ ಹತ್ರ ದಯವಿಟ್ಟು ನಿಮ್ಮ ಮಗಳನ್ನ ನಮ್ಮ ಮಗನ್ ಕೊಟ್ಟು ಮದುವೆ ಮಾಡಬೇಕು ಅಂತ ಕೇಳ್ಕೊಂಡು ಬರೋಣ.
ಅದಕ್ಕೇನಂತೆ, ನಡಿ ಈಗಲೇ ಹೋಗೋಣ.
<laughs> ಬನ್ನಿ ಆಂಟಿ, ಕೂತ್ಕೊಳ್ಳಿ. ಬನ್ನಿ ಕೂತ್ಕೊಳ್ಳಿ. ನಾವೇ ಈಗ ನಿಮ್ಮ ಮನೆಗೆ ಬಂದು ನಿಮ್ಮ ಮಗಳನ್ನ ನನ್ನ ಮಗನ್ ಕೊಟ್ಟು ಮದುವೆ ಮಾಡ್ಕೊಡಿ ಅಂತ ಕೇಳೋಣ ಅಂತ ಅನ್ಕೊಂಡಿದ್ವಿ, ಅಷ್ಟರಲ್ಲಿ ನೀವೇ ಬಂದ್ರಿ. ಅಯ್ಯೋ, ಅಷ್ಟು ದೊಡ್ಡ ಮಾತು ಆಡಬೇಡಿ. ನಿಜಕ್ಕೂ ಮೇಘನ ಈ ಮನೆ ಸೊಸೆಯಾಗಿ ಬರೋಕ್ಕೆ ಅವಳು ಪುಣ್ಯ ಮಾಡಿರ್ಬೇಕು. <laughs> ಅದು ಸರಿ, ಮೇಘನ ಎಲ್ಲಿ? ನಾನು ಎಷ್ಟು ಕರೆದೆ ಗೊತ್ತಾ, ಬಾರೆ ಅಂತ. ಇಲ್ಲಪ್ಪ ನಂಗೆ ನಾಚಿಕೆ ಆಗುತ್ತೆ ಅಂತ ಬರಲೇ ಇಲ್ಲ, ಮನೇಲೇ ಇದ್ದಾಳೆ. <laughs> ಆಕಾಶ್ ಬಂದ್ಮೇಲೆ ಬರ್ತಾಳೆ ಬಿಡಿ. ಅಯ್ಯೋ ಕೂತ್ಕೊಳ್ಳಿ, ನಿಂತ್ಕೊಂಡೇ ಮಾತಾಡ್ತಿದ್ದೀರಲ್ಲ. ಮೇಘನ ಬಂದು ಎಲ್ಲ ವಿಷಯನೂ ಹೇಳಿದ್ಲು. ನನಗೆ ಮನ್ಸು ತಡಿಲಿಲ್ಲ, ನಿಮ್ಗಳ ಅಭಿಪ್ರಾಯನೂ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ನೀವೇ ಹೇಳ್ಬಿಡ್ರಿ ನಿಮ್ಮ ಮಗಳನ್ನ ನನ್ನ ಮಗನ ಕೊಟ್ಟು ಮದುವೆ ಮಾಡ್ಕೊಡಿ ಅಂತ. ನೋಡಿ, ನೀವೇನೇ ಯೋಚನೆ ಮಾಡಬೇಡಿ, ಇನ್ಮೇಲೆ ನೀವು ನಮ್ಮನೆಯವರೇ, ಗೊತ್ತಾಯ್ತಾ? ನಮ್ಮನೇಲೆ ನಮ್ಮ ಜೊತೆನೇ ಇರಿ, ನಮಗೇನು ಅಭ್ಯಂತರ ಇಲ್ಲ. ಅಯ್ಯೋ ಬೇಡ, ನಾನು ನಮ್ಮನೇಲೇ ಇರ್ತೀನಿ. ನನಗೆ ಮೇಘನನ ನೋಡಬೇಕು ಅನ್ಸ್ದಾಗ್ಲಿಲ್ಲ, ಇಲ್ಲಿಗೆ ಬರ್ತೀನಿ. ಹಾಗೆ ಆಗಾಗ ಮೇಘನನ್ನು ನಮ್ಮನೆ ಕಳಿಸ್ಬೇಕು ನೀವು. <laughs> ಸರಿ, ಆಗಾಗ ನಾವು ಬಂದು ನಿಮ್ಮ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ತಿರ್ತೀವಿ, ಸರಿನಾ? ನಿಜಕ್ಕೂ ನನ್ಗೇನು ಮಾತಾಡಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಆದಷ್ಟು ಬೇಗ ನಿಶ್ಚಿತಾರ್ಥ ಮಾಡಿಬಿಡೋಣ. ಮದುವೆ ಬೇಕಾದರೆ ನಿಧಾನಕ್ಕಾದ್ರಾಯ್ತು. ಯಾಕಂದರೆ ಈಗಿನ ಕಾಲದ ಹುಡುಗರು ನಿಮಗೆ ಗೊತ್ತಲ್ಲ, ಅಲ್ಲಿ ಸುತ್ತಬೇಕು ಇಲ್ಲಿ ಸುತ್ತಬೇಕು ಅಂತ ಆಸೆ ಪಡ್ತಾರೆ. ಸುಮ್ಮನೆ ಜನ ನಾಲ್ಕು ನಾಲ್ಕು ಥರ ನಾಲ್ಕು ರೀತಿ ಮಾತಾಡೋ ಬದಲು ನಿಶ್ಚಿತಾರ್ಥ ಮಾಡಿಬಿಟ್ಬಿಟ್ರೆ ನಮಗೂ ಒಂಥರ ಮನ್ಸಿಗೆ ಸಮಾಧಾನ ಇರುತ್ತೆ.
ಹೌದು, ನೀವ್ ಹೇಳ್ತಿರೋದು ಸರಿ. ಇಷ್ಟೊತ್ತು ನಾವು ಅದನ್ನೇ ಮಾತಾಡ್ಕೊಳ್ತಿದ್ವಿ.
ಮತ್ತೆ ತಡ ಯಾಕೆ? ಆಕಾಶ್ಗೂ ರವಿಗೂ ಫೋನ್ ಮಾಡಿಬಿಡೋಣ, ಇಬ್ರು ಬರಲಿ, ಇಬ್ರು ಎಂಗೇಜ್ಮೆಂಟನ್ನು ಒಟ್ಟಿಗೆ ಮಾಡಿದ್ರಾಯ್ತು. ಅರ್ಚನಾ, ಮೇಘನಿಗೆ ಫೋನ್ ಮಾಡು, ಇಲ್ಲಿಗೆ ಬರಕ್ಕೆ ಹೇಳು. ಸರಿ ಅಮ್ಮ. ಹಲೋ, ಏನೇ ಮೇಘನಾ, ಬರೋಕ್ ನಾಚಿಕೆ ಅಂದಿಯಂತೆ?
<laughs> ಅದೆಲ್ಲ ನನಗೆ ಗೊತ್ತಿಲ್ಲ. ನಮ್ಮಮ್ಮ ಈಗಲೇ ನೀನು ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದಾರೆ. ತಕ್ಷಣ ಹೊರಟು ಬಾ. ಹಾಂ, ನಿಮ್ಮಮ್ಮನೂ ಇಲ್ಲೇ ಇದ್ದಾರೆ, ಬಾ. ಹಾಂ ಸರಿ, ಬಾಯ್.
ಅರ್ಚನಾ, ಅವರಿಗೆ ಕುಡಿಯಕ್ಕೇನಾದ್ರೂ ತಂದ್ಕೊಡಮ್ಮ.
ಅಯ್ಯೋ ಏನು ಬೇಡ, ನಿಮ್ಮ ಮಾತು ಕೇಳಿ ಹಾಲು ಕುಡ್ದಷ್ಟು ಸಂತೋಷ ಆಯಿತು ನನಗೆ. ಮೇಘನಾ, ಭಾಮ್ಮ, ಯಾಕೆ ನಮ್ಮನೆಗೆ ಬರಕ್ ನಾಚಿಕೆನಾ? ಇನ್ನೂ ಆಕಾಶ್ ಬಂದೇ ಇಲ್ವಲ್ಲ ನೀನು ನಾಚ್ಕೊಳಕ್ಕೆ? ಹಾಗೇನಿಲ್ಲ ಆಂಟಿ. ಆಂಟಿ ಅಲ್ಲ, ಅತ್ತೆ ಅಂತ ಕರಿ. ಇನ್ನೇನು ಮತ್ತೆ ಅಳಿಯಂದ್ರಿಗೂ ಫೋನ್ ಮಾಡಿಬಿಡಿ, ಬರಲಿ. ಅಮ್ಮ, ನಾನು ಆಕಾಶ್ಗೆ ಫೋನ್ ಮಾಡಿದ್ದೆ, ಅವ್ರು ಆಲ್ರೆಡಿ ಹೊರಟು 1 ಅವರ್ ಆಯ್ತಂತೆ, ಇನ್ನೇನು ಬರ್ಬೋದು. ಹ್ಞೂ ಬರಲಿ ಬರಲಿ. ನಾನು ನನ್ನ ಮಗನ್ನ ಅಯ್ಯೋ ಪಾಪ ಅನ್ಕೊಂಡಿದ್ದೆ, ಇಷ್ಟೆಲ್ಲ ಮುಂದುವರೆದಿದ್ದಾನಾ? ಬರ್ಲಿ ಬರ್ಲಿ, ಕಿವಿ ಹಿಂಡಿ ಕೇಳ್ತೀನಿ ಇವತ್ತು. ಹೀಗೆ ಎಲ್ಲರೂ ಖುಷಿ ಖುಷಿಯಾಗಿ ಒಬ್ರಿಗೊಬ್ರು ರೇಗಿಸ್ಕೊಂಡು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಆಕಾಶ್ ಮತ್ತೆ ರವಿ ಅಲ್ಲಿಗೆ ಬರ್ತಾರೆ.
ಅಮ್ಮ.
ಅಮ್ಮ ಅಂತೆ ಅಮ್ಮ ಈಗ ಅಲ್ಲ ಕಣೋ, ಇಷ್ಟು ದಿನ ಒಂದು ಸಣ್ಣ ಸುಳುವಾದ್ರೂ ಕೊಟ್ಟಿಯೇನೋ ನೀನು ಮೇಘನನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ. ಕೂತ್ಕೊಳ್ಳಿ. ಕೂತ್ಕೊಳ್ಳೋದೆಲ್ಲ ಇಲ್ಲ, ನಿಮ್ ನಿಮ್ ಜೋಡಿ ಜೊತೆ ನಿಂತ್ಕೊಳ್ಳಿ ಅಷ್ಟೇ. ನೋಡಿ, ಈ ಕಡೆ ಒಂದ್ ಜೋಡಿ, ಈ ಕಡೆ ಒಂದ್ ಜೋಡಿ, ನೋಡಕ್ಕೆ ಎಷ್ಟು ಚೆನ್ನಾಗಿದೆ.
ಆಕಾಶ್, ನಿನ್ ಪ್ರೀತಿ ಮೊಗ್ಗೊಡೆದ ಮೌನದ ಥರ ಕಣ. ಯಾಕೆ ಹಾಗೆ ಹೇಳ್ತಿದ್ಯಾ? ಇನ್ನೇನ್ ಮತ್ತೆ, ಇಬ್ರು ಮೌನವಾಗಿ ಎಲ್ಲಾನು ಬಚ್ಚಿಟ್ಕೊಂಡಿದ್ರಿ, ಅದನ್ನ ನಾನು ಅರ್ಚನಾ ಓಪನ್ ಮಾಡಿದ್ವಿ, ಅದಕ್ಕೆ ಹೇಳ್ದೆ.
ಆ ಲೆಕ್ಕ ತಗೊಂಡ್ರೆ ನಿಮ್ದು ಅಷ್ಟೇ ಅಲ್ವಾ?
ಹೌದಮ್ಮ ಮೇಘನ, ನೀನ್ ಹೇಳ್ತಿರೋದು ಸರಿ.
ಅಲ್ಲ ಕಣೋ ಆಕಾಶ್, ಒಂದು ಮಾತು ಮೇಘನನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದಿದ್ರೆ ನಾನೇನ್ ಬೇಡ ಅಂತಿದ್ನೇನಾ?
ಅಲ್ಲಮ್ಮ, ಮೊದಲು ಅರ್ಚನನ್ ಮದ್ವೆ ಮಾಡಬೇಕು ಅನ್ನೋದು ಇತ್ತಲ್ವಾ ನಿಮ್ಮ ಮನ್ಸಲ್ಲಿ? ಇವಳು ಬೇರೆ ಯಾವುದಕ್ಕೂ ಒಪ್ಕೊಳ್ತಿರ್ಲಿಲ್ಲ. ಆಮೇಲೆ ಇವಳು ರವಿ ಪ್ರೀತಿಸ್ತಿರೋ ವಿಷಯ ಗೊತ್ತಾಗಿ ಎಲ್ಲರೂ ಒಪ್ಕೊಂಡ್ರಿ. ಆದ್ರೆ ನನಗೆ ಹುಡುಗಿನ ನೋಡಕ್ಕೆ ಶುರು ಮಾಡಿದ್ರಿ. ನನಗೆ ಬೇರೆ ಹುಡುಗಿನ ಮದ್ವೆ ಮಾಡ್ಕೊಳಕ್ ಇಷ್ಟ ಇರ್ಲಿಲ್ಲ, ಅದಕ್ಕೆ ಸದ್ಯಕ್ಕೆ ಮದ್ವೆ ಬೇಡ ಅಂತ ಇದು ಮಾಡ್ತಿದ್ದೆ. ಹೇಳೋಣ ಅನ್ಕೊಂಡೆ, ಆದ್ರೆ ನೀವೆಲ್ಲ ಹೇಗೆ ತಗೋತೀರೋ, ಸುಮ್ಮನೆ ಪ್ರಾಬ್ಲಮ್ ಆದ್ರೆ ಅಂತ ಹೇಳಲಿಲ್ಲ. ಅಂತೂ ಇಂತೂ ಕಡೆಗೆ ನಾನೇ ರವಿ ಹತ್ರ ಬಾಯ್ ಬಿಡೋ ಹಾಗಾಯ್ತು.
ಅಟ್ಲೀಸ್ಟ್ ಮೇಘನನಾದ್ರೂ ಹೇಳ್ಬೋದಿತ್ತಲ್ಲ. ನಾನು ಇಂಡೈರೆಕ್ಟಾಗಿ ಹೇಳ್ತಾನೆ ಇದ್ದೆ ಅತ್ತೆ, ಆದರೆ ಈ ಅರ್ಚನಂಗೆ ಅದು ಅರ್ಥ ಆಗಲಿಲ್ಲ. ಹೌದಾ ಅದಕ್ಕೆ? ಏನೋ ಎಲ್ಲ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು.
ಸರಿ, ಹಾಗಾದ್ರೆ ಪುರೋಹಿತರನ್ನ ಕರೆಸಿ ಯಾವಾಗ ನಿಶ್ಚಿತಾರ್ಥ ಅಂತ ಡೇಟ್ ಫಿಕ್ಸ್ ಮಾಡ್ಬಿಡೋಣ. ಅಪ್ಪ, ನೀವದೆಲ್ಲ ಮಾಡ್ಕೊಳ್ಳಿ. ನಾವಿಬ್ರು ಯಾವಾಗ್ಲೂ ಕದ್ದು ಮುಚ್ಚಿ ಮೀಟ್ ಆಗೋದೇ ಆಯ್ತು. ಇವತ್ತಾದ್ರೂ ಒಬ್ರಿಗೊಬ್ರು ಮನ್ಸ್ಫೂರ್ತಿಯಾಗಿ ಮಾತಾಡ್ತೀವಿ.
<laughs> ಸರಿಯಪ್ಪ, ಆಯ್ತು, ಹೋಗಿ ಮಾತಾಡ್ಕೊಂಡು ಬನ್ನಿ.
ಮಗ ಸೊಸೆನ್ ಮಾತ್ರ ಕಳಿಸಿದ್ರು, ನನ್ನ ರವಿನ ಕಳಿಸ್ಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದೇನು ಬೇಡ. ನೀವಿಬ್ರು ಹೋಗಿ ಆರಾಮಾಗಿ ಮಾತಾಡ್ಕೊಂಡು ಬನ್ನಿ. ಇನ್ನೇನು ನಾವು ಮೂರು ಜನ ನಿಶ್ಚಿತಾರ್ಥ, ಮದುವೆ ಇದ್ರ ಬಗ್ಗೆ ಮಾತಾಡ್ತೀವಿ. ಎಷ್ಟೊತ್ತಿಗೆ ಮಾತು ಹೇಳ್ತೀಯಾ ಅಂತ ಕಾಯ್ತಾ ಇದ್ದೆ. ರವಿ, ನಡೀರಿ ಹೋಗೋಣ.
ಮೇಘನಾ, ನನಗಿವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಯಾವಾಗಲೂ ನಾವಿಬ್ರು ಅಯ್ಯೋ ಏನ್ ಮಾಡೋದು, ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ಕೊಂಡು ಕುತ್ಕೋತಿದ್ವಿ ಇದೇ ಜಾಗದಲ್ಲಿ. ಆದ್ರೆ ಇವತ್ತು ಇಬ್ರು ಮನಸ್ಸಲ್ಲಿ ನೆಮ್ಮದಿ ಇದೆ, ಸಂತೋಷ ಇದೆ. ಏನಾದ್ರೂ ಮಾತಾಡು.
ಖುಷಿಗೆ ಏನು ಮಾತಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ಆಕಾಶ್. ನಿಜ, ನನಗಂತೂ ಹೇಳಕ್ಕಾಗ್ತಿಲ್ಲ, ಅಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಅಣ್ಣ, ನೀನು ಪ್ರೀತಿಸ್ತಿರೋ ಹುಡುಗಿನ ನೀನು ಮದುವೆ ಆಗ್ತಿದ್ಯಾ, ನಾನು ಪ್ರೀತಿಸ್ತಿರೋ ಹುಡುಗನ ನಾನು ಮದುವೆ ಆಗ್ತಿದ್ದೀನಿ. ನಿಜಕ್ಕೂ ನಾವಿಬ್ರು ಎಷ್ಟು ಅದೃಷ್ಟ ಮಾಡಿದ್ವಿ ಅಲ್ವಾ?
ಹೌದು ಅಚ್ಚು, ಈ ವಿಷಯದಲ್ಲಿ ಅಪ್ಪ ಅಮ್ಮನ ಗ್ರೇಟ್ ಅಂತಾನೆ ಹೇಳಬೇಕು. ಮಕ್ಕಳ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅದನ್ನ ನೆರವೇರ್ಸಕ್ ಹೊರಟಿದ್ದಾರೆ.
ಹೌದು ಅರ್ಚನಾ, ನಿಮ್ಮಣ್ಣ ಸರಿಯಾಗಿ ಹೇಳ್ತಿದ್ದಾರೆ. ಅತ್ತಿಗೆ, ಅಣ್ಣನ ಪಕ್ಕನೇ ಕುತ್ಕೊಳ್ಳಿ, ಏನಾಗಲ್ಲ. ಹ್ಞೂ, ಕೂತ್ಕೊಳ್ತೀನಿ, ಇನ್ನೇನು ಭಯ?
ರವಿ, ಸಂದೀಪನ್ ಕತೆ ಏನೋ? ಅವನಿಗೆ ಅವ್ರ ಅತ್ತೆ ಮಗಳೇ ಗಟ್ಟಿ.
ಅಣ್ಣ, ನಿಮ್ಮಿಬ್ರು ಜೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ?
Thanks Achu.
Archana, ನಿಂದು ರವಿದು ಜೋಡಿನೂ ಚೆನ್ನಾಗಿದೆ. ಮೇಘನಾ, ನೀನು ನನಗೆ ಫ್ರೆಂಡಾಗಿ ತುಂಬಾ ಸಪೋರ್ಟಿವ್ ಆಗಿದ್ದೆ. ಈಗ ನನ್ನ ಅತ್ತಿಗೆಯಾಗಿ ಬರ್ತಿದ್ಯಾ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನಗೂ ಅಷ್ಟೇ ಅರ್ಚನಾ, ತುಂಬಾ ಖುಷಿ ಇದೆ. ಅರ್ಚನಾ ನನ್ನ ಆಜ್ಞೆ ಅಂದರೆ <laughs> ನನಗೆ ನಂಬಕ್ಕೆ ಆಗ್ತಿಲ್ಲ ಗೊತ್ತಾ? ಸರಿ, ಅವರೆಲ್ಲ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿರ್ತಾರೆ, ನಾವೆಲ್ಲ ಶಾಪಿಂಗು ಅದು ಇದು ಅಂತ ಲೇಟ್ ಮಾಡ್ಕೋಬಾರ್ದು.
ಹೌದು, ಪದೇ ಪದೇ ನಾನು ರವಿ ಆಫೀಸಿಗೆ ರಜೆ ಹಾಕೋಕ್ಕಾಗಲ್ಲ.
ಹೀಗೆ ನೋಡ್ತಾ ನೋಡ್ತಾ ಆಕಾಶ್ ಮತ್ತೆ ಮೇಘನಾ, ರವಿ ಮತ್ತೆ ಅರ್ಚನಾ ಎಂಗೇಜ್ಮೆಂಟ್ ದಿನ ಬಂದೇ ಬಿಡುತ್ತೆ. ಅಂತೂ ಇಂತೂ ನಮ್ಮ ಇಬ್ಬರು ಎಂಗೇಜ್ಮೆಂಟು ಆಗೋಯ್ತು ಅಲ್ವಾ ಅಣ್ಣ?
ಹೌದು ಅಚ್ಚು.
ನನಗಂತೂ ಇದು ಕನ್ಸೇನೋ ಅನ್ನಿಸ್ತಿದೆ.
ಹೌದು ಮೇಘನವ್ರೆ, ನೀವು ಹೇಳ್ತಿರೋದು ಸರಿ. ನನಗೂ ಅಷ್ಟೇ. ಯಾಕಂದ್ರೆ ನಾವೆಲ್ಲ ನಾವು ಇಷ್ಟಪಟ್ಟವ್ರನ್ನ ಮದುವೆ ಆಗ್ತೀವೋ ಇಲ್ವೋ ಅಂತ ಹೆದರ್ಕೊಂಡಿದ್ವಿ. ಇವತ್ತು ಎಂಗೇಜ್ಮೆಂಟ್ ಆಯ್ತಲ್ಲ, ಸಮಾಧಾನ ಆಯ್ತು.
ಹೀಗೆ ನಗ್ತಾ ನಗ್ತಾ ಎಲ್ಲರೂ ಖುಷಿಯಾಗಿ ಇರ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇಂದಿಗೆ ಮೊಗ್ಗೊಡೆದ ಮೌನ ಧಾರಾವಾಹಿ ಮುಕ್ತಾಯಗೊಂಡಿದೆ. ಈ ಧಾರಾವಾಹಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.